ಈ ಬಿಗ್ ಬಾಸ್ ಶೋ ಬಗ್ಗೆ ಒಂದು ಮಾತು. ಶೋ ಅಂತ ಹೇಳಕ್ಕೆ ಬರದೇ ಇರೋನು ಶೋ ಅನ್ನೋನು ಶೋ ಗೆದ್ದುಬಿಟ್ರೆ ಇಂಗ್ಲೀಷ್ ಕಾನ್ವೆಂಟಲ್ಲಿ ಓದ್ಕೊಂಡು ಬಂದಿರೋರಿಗೆ ಬೇಜಾರಾಗಲ್ವಾ? ಅಂಥ ಸಾಹುಕಾರನ ಮಗಳ ಮುಂದೆ ಚಡ್ಡಿ ಇಕ್ಕೊಂಡು ಕುರಿ ಮೇಯಿಸ್ಕೊಂಡು ಕಾಡು ತಿರ್ಕೊಂಡಿರೋರ ಮಗ ಗೆದ್ದುಬಿಟ್ರೆ ಬೇಜಾರಾಗಲ್ವಾ? ಬೆಂಗಳೂರಂಥ ಬೆಂಗಳೂರಲ್ಲಿ ನೂರೈವತ್ತು ಮನೆ ಬಾಡಿಗೆ ಕೊಟ್ಟಿರೋರ ಮುಂದೆ ಹಳ್ಳಿಯಿಂದ ನಾಲ್ಕು ಬಟ್ಟೆ ತಗೊಂಡು ಬಂದು ಎಲ್ಲಪ್ಪ ಮನಿಕೊಳ್ಳಿ, ಎಲ್ಲಪ್ಪ ಉಣ್ಲಿ ತಿನ್ನಲಿ ಅಂತ ಯೋಚನೆ ಮಾಡಿದವ್ರು ಗೆದ್ದುಬಿಟ್ರೆ ಬೇಜಾರಾಗಲ್ವಾ? ಡಿಸೈನರ್ಗಳನ್ನ ಸ್ವಂತಕ್ಕೆ ಮಡಿಕೊಂಡಿರೋರ ಮುಂದೆ ಸಿಕ್ಕಿದ್ನೇ ತಕೊಂಡು ಹೆಂಗೆಂಗೋ ಕುಂತ್ಕೊಳ್ಳೋ ಹೆಣ್ಣು ಬನ್ನಿನ ಕೊಳ್ಳೋ ಗಂಡು ಮಗ ಗೆದ್ದುಬಿಟ್ರೆ ಬೇಜಾರಾಗಲ್ವಾ? ಶುದ್ಧವಾಗಿ ಸ್ವಚ್ಛವಾಗಿ ಎಂತೆಂಥ ಪದ ಬಳಕೆ ಮಾಡಿ ಮಾತಾಡೋರ ಮುಂದೆ ಊರ ಭಾಷೆಯಲ್ಲಿ ಮೀನು ದ್ವಾಸೆ ಚಿಗವ್ವ ದೊಡ್ಡವ್ವ ಅಂದ್ಕೊಂಡು ಮಾತಾಡೋರು ಗೆದ್ದುಬಿಟ್ರೆ ಬೇಜಾರಾಗಲ್ವಾ? ಇವೆಲ್ಲ ಎಲ್ಲೆಲ್ಲಿಂದಲೋ ಬಂದಿರೋ ಸ್ಲಮ್ ಕ್ಯಾಟಗರಿ ನಾನು ಊರಿಗೂ ಸಮ ಅಲ್ಲ ಅಂದ್ಕೊಂಡಿದ್ದು ಪುಟ್ಟ ಜೀವ ಕೆ ಫಾರ್ ಕೊಬ್ಬನ್ನ ಇಳಿಸಿ ಪಟ್ಟಕ್ಕೇರಿದ್ರೆ ಬೇಜಾರಾಗಲ್ವಾ?
ಇವೆಲ್ಲ ಎಲ್ಲೆಲ್ಲಿಂದಲೋ ಬಂದಿರೋ.
ನೂರು ಪಿಕ್ಚರ್ ಮಾಡಿರೋ ರಾಣಿ ಮುಂದೆ ಯಾವುದೋ ಮೂಲೆ ಯೂಟ್ಯೂಬರಂತೆ ಅವ್ರು ಗೆದ್ದುಬಿಟ್ರೆ ಬೇಜಾರಾಗಲ್ವಾ? ತಲೆ ಮೇಲೆ ಇಮೇಜ್ ಇಮೇಜ್ ಕಿರೀಟ ಮಡಿಕೊಂಡೇ ಇರೋರು ಯಾವ ಭಾರ ಇಲ್ಲದೆ ಹೊರ್ಗೆ ಹೊರಕ್ಕಾಗದೇ ಇರೋಷ್ಟು ಪ್ರೀತಿ ಮೂಟೆ ಹೊತ್ಕೊಂಡು ಹೋಗೋಕ್ಕಾದರೆ ಹೊತ್ಕೊಂಡು ಹೋಗೋದಾದರೆ ಬೇಜಾರಾಗಲ್ವಾ? ಒಳಗೆ ಕ್ಷಮೆ ಗಿಮೆ ಅಂತ ಕೇಳಿ ಡ್ರಾಮಾ ಮಾಡಿದ್ರು ಆ ಡ್ರಾಮಾ ಕೂಡ ವರ್ಕೌಟ್ ಆಗದೆ ಹೋದರೆ ಎಲ್ಲೋ ಒಂದು ಕಡೆ ಅಲ್ಲ, ಎಲ್ಲ ಕಡೆನೂ ಬೇಜಾರಾಗಲ್ವಾ? ಮುಖಕ್ಕೆ ಚಂದ ಕಾಣಲಿಕ್ಕೆ ಮೇಕಪ್ ಹಾಕ್ತೀರಾ, ಮನಸ್ಸು ಗಲೀಜಾದರೆ ಅದಕ್ಕೆಂತ ಮಾಡ್ತೀರಾ ಅಂತ ಕೇಳಿದ ರಕ್ಷಿತಾ ಮಾತಿಗೆ ಸತ್ ಸತ್ಯಕ್ಕೆ ಜನ ಈ ಪಾಟಿ ಓಟ್ ಹಾಕ್ಬಿಟ್ರೆ ಬೇಜಾರಾಗಲ್ವಾ? ಶ್ರೀಮಂತಿಕೆ, ಅಹಂಕಾರ, ನಾಟಕ, ಪಾಳೆಗಾರಿಕೆ ಮುಂದೆ ಬಡತನ, ನಿರಹಂಕಾರ, ಸಹಜತೆ ಗೆದ್ದುಬಿಟ್ರೆ ಬೇಜಾರಾಗಲ್ವಾ? ಗೆದ್ದ ಮೇಲೂ ಜನ ಈ ಪಾಟಿ ಪ್ರೀತಿ ಮಾಡಿದ್ರೆ ಬೇಜಾರಾಗಲ್ವಾ? ಈಗೋ ಅಂತಕ್ಕಂಥದ್ದು ಹುಚ್ಚಾಗಿ ಪರಿವರ್ತನೆ ಆಗಿ ಪಿ ಫಾರ್ ಪಾಳೆಗಾರಿಕೆ ರಕ್ತ ಬಿಸಿಯಾಗಲ್ವಾ? ಪಾಪ ಅವರಿಬ್ಬರು, ಆ ಹುಡುಗ ಇಷ್ಟು ಖ್ಯಾತಿ ಪ್ರೀತಿ ಬಾ ಈ ಭಾರನೆಲ್ಲ ಹೊರೋದು ಹೆಂಗೆ ಅನ್ನಿಸ್ತದೆ ಕಣಣ್ಣ, ಭಯ ಆಯ್ತದೆ, ಕಡೆಗಂಟ ಉಳಿಸ್ಕೊಂಡು ಹೋದರೆ ಸಾಕಪ್ಪ ಅನ್ನಿಸ್ತದೆ ಅಣ್ಣ ಅಂತದೆ. ಈ ಹೆಣ್ಣು ನಾನು ಕೂತ್ಕೊಳ್ಳೋ ರೀತಿ ಸರಿ ಇಲ್ಲ, ಅದಕ್ಕೆ ಚಿಕ್ಕ ಬಟ್ಟೆ ಒಳಗೆ ಹಾಕಲ್ಲ, ನಾನು ಉದ್ದ ಬಟ್ಟೆ ಹಾಕೋದು ನಾಟಕ ಅಲ್ಲ, ಈಗ ಬೀಚ್ಗೆ ಹೋದರೆ ಚಿಕ್ಕ ಕೂಡ ಹಾಕ್ತೀನಿ ಹಾಗಂತೆಲ್ಲ ಸೀದಾ ಸಾದಾ ಮಾತಾಡ್ತದೆ. ಅವರಿಬ್ಬರು ಯಾರನ್ನೂ ದೂಷಿಸಿಲ್ಲ, ಯಾರ ಬಗ್ಗೆ ಕೆಟ್ಟ ಮಾತಾಡಿಲ್ಲ. ಆದರೆ ಒಳಗಿದ್ದಾಗ ಅವನು ಹೇಳಿದ್ದ, ಆ ಮೇಡಮು ಆಚೆಗೆ ಹೋದ್ಮೇಲೆ ಈ ಸೋವೆ ಸರಿ ಇಲ್ಲ ಅಂತದೆ ಸುದೀಪಣ್ಣ ಅಂತ. ಹಂಗೆ ಆಯ್ತಲ್ಲ ಈಗ. ಅವಳು ಹೇಳಿದ್ಲು, ನಿಮ್ಮನ್ನು ಈ ಮನೆಯಿಂದ ಆಚೆ ಕಳಿಸಿನೇ ನಾನು ಹೋಗೋದು ಆಚೆ ಅಂತ ಹೇಳ್ತಿತ್ತು. ಹಂಗೆ ಆಯ್ತಲ್ಲ.
ಈ ಸಲ ನನ್ನೂ ಸೇರಿ ಈ ವರ್ಷ ನೋಡದೇ ಇರೋರೆಲ್ಲ ಬಿಗ್ ಬಾಸ್ ನೋಡಿದ ಕಾರಣ ಇದೇನೆ. ಏನಾರು ಮಾಡ್ಕೋತೀರ ನೀವು ಸ್ಲಮ್ ನಮ್ಮನ್ನು ಸ್ಲಮ್ ಕ್ಯಾಟಗರಿಯವರೇ ಅಂದರು. ಅಂದವರು ಅಂತ ಹೇಳಿದವ್ರು ಕೆ ಫಾರ್ ಕಬ್ಬು ಇಳಿಸ್ಬೇಕಲ್ಲ ಅಂತ ನೋಡಿದರು ಜನ. ಅಕ್ಕ ಸಂಪತ್ತಿಗೆ ಸವಾಲು ಮಂಜುಳ ಪಾತ್ರ ಮಾಡ್ತು. ಜನ ಅವನಿಗೆ ರಾಜ್ಕುಮಾರ್ ಪಾಠ ಪಾತ್ರ ಕೊಟ್ಟು ಚಚ್ಚು ಅಂದರು. ಫಲಿತಾಂಶ ಏನೋ ಹಂಗೆ ಬಂದದೆ. ನೆಲಕ್ಕೆ ಬಿದ್ದರೂ ಜಡೆ ಮಣ್ಣಾಗಿಲ್ಲ ಅಂತದೆ ಅಕ್ಕ. ಈ ಪಾಳೆಗಾರಿಕೆ ಕ್ಯಾಟಗರಿ ಹಾಗೇನು ಹಂಗೇನೆ, ಪಾಳೆಗಾರಿಕೆ ರಕ್ತದಲ್ಲೇ ಇರ್ತದೆ. ಈ ಕ್ಯಾಟಗರಿ ಏನಾದರೂ ಅಪ್ಪಿತಪ್ಪಿ ಗೆದ್ದಿದ್ರೆ ಯಾವ ಚಿನ್ನದ ಸರಪಳಿ ಕಟ್ಟಾಕಬೇಕಾಗಿತ್ತೋ ಏನು ಕತೆಯೋ. ರಕ್ಷಿತಾ, ನೀನು ಕೂತ ಭಂಗಿ ನಂಗೆ ಇಷ್ಟ ಕಣೆಮ್ಮ. ಈ ಭಂಗಿಗೆ ಒಂದು ನಿನ್ನದೇ ಮಾತು, ಒಳ್ಳೆಯವ್ರಿಗೆ ನೀನು ಒಳ್ಳೆಯವಳು, ರಾಕ್ಷಸಿಗೆ ನಾನು ರಾಕ್ಷಸಿನೇ ಆಗ್ತೀನಿ ಅಂತ ನೀನು ಅಬ್ಬರಿಸಿದ್ದಕ್ಕೆ ನಮ್ಮ ಮರ್ಯಾದೆ ಉಳೀತು. ನಿಮ್ಮಗಳಲ್ಲಿ ನಮ್ಮ ತಮ್ಮನ್ನು ಗುರುಸ್ಕೊಂಡಿದ್ದು ಜನ ಗೆದ್ದರು, ಸ್ಲಮ್ ಕ್ಯಾಟಗರಿ ಗೆದ್ದಿತ್ತು. ಇದು ಕುಸುಮಾ ಐರಳ್ಳಿಯವರ ಫೇಸ್ಬುಕ್ ಪೇಜಿಂದ ತಗೊಂಡಿರೋಂಥ ಮಾತುಗಳು.